ದೀಪ
ದೀಪು ಹುಷಾರಾಗಿ ಹಿಂದ್ಗಡೆ.
ಹಾಂ,
ಕಾಂತ ಕುಮಾರ್ ಎಲ್ಲಿ? ಕುಮಾರ್ ಎಲ್ಲಿ? ಇದ್ರದ್ದು ಇದೊಂದು ಎಲಿವೇಟರ್ ಪಿಟ್, ಇದೊಂದು ಎಲಿವೇಟರ್ ಪಿಟ್. ಇಲ್ಲಿಂದ ಒಂದು ಸ್ಟೇರ್ ಕೇಸ್ ಬರ್ತದೆ. ಮತ್ತೆ ಇದ್ರದ್ದು ಇಲ್ಲಿ ಇದು ಮಂಟಪ ಒಂದು ಬರುತ್ತೆ. ಆಮೇಲೆ ಈ ಕಡೆ ಇಲ್ಲಿ ಕಾಲಭೈರವ ದೊಡ್ಡದು ಇದು. ಇಲ್ಲಿ ಕೆಳಗಡೆ ಬೇಸ್ಮೆಂಟ್ ಇದೆ. ಈ ಬೇಸ್ಮೆಂಟ್ ಇದೆ, ಮತ್ತೆ ಮೇನ್ ಇದು ಭೂಮಿ ಕಾಂಟ್ಯಾಕ್ಟ್ ಇರುತ್ತೆ, ಡೈರೆಕ್ಟ್ ಕಾಂಟ್ಯಾಕ್ಟ್.
Thank you, ನೋಡಿರ್ಲಿಲ್ಲ.
ನೆಕ್ಸ್ಟ್ ಮೇಕೆಲ್ಲೊಬ್ರು
ಇಲ್ಲ, ಈ ಕಡೆ ತಿರ್ಗಿದ್ರೆ ಒಳ್ಳೇದು, ಬಿಸಿಲಿರತ್ತೆ.
ಅದೇ ಹಾ ಅದೇ ಹಂಗೆ
ಸ್ವಲ್ಪ ಈ ಕಡೆ ಬಿಸಿಲಿದೆ.
ಮುಂದ್ಗಡೆ. ಹಾ,
Hey, Tammy, how you doing? Good. Yes, thank you. Yeah. ಇವರು ನಮ್ಮ ಬಿಸಿಲು ಬಿಡುತ್ತೇನ? ನೀನು ಆ ಕಡೆ ಹೋಗ್ದ ತಗೋತೀಯ? ಬ್ಯಾಕ್ಗ್ರೌಂಡ್ ಇಲ್ಲಿ
ಇಲ್ಲಿ ಇಲ್ಲಿ ತೊಳಿ, ಇಲ್ಲಿ
ಸ್ವಾಮೀಜಿ.
ಅಲ್ಲ, ಅವರು ಒಬ್ರದ್ದು
ಇಲ್ಲ, ಇಲ್ಲಿ ಸರಿ ಕಾಣಲ್ಲ, ಫುಲ್ ನೆರಳಾಗ್ಬಿಡುತ್ತೆ.
ಇಲ್ಲ, ಬನ್ನಿ
ಇಲ್ಲಿ ಬಾರೆ,
ಮುಂದೆ ಮುಂದೆ ಹೋಗಿ, ಮುಂದೆ ಮುಂದೆ ದೀಪು, ಈ ಸೈಡ್ ಹೋಗಿ, ಈ ಸೈಡ್.
ಇಲ್ಲಿ ಬಾಪ, ನನ್ ಕೇಳು ನೀನು ಅವೆಲ್ಲ ಸರಿ ಇದೆಯಾ?
ಹಾ, ಈಗ ಸರಿ ಇದೆ.
ಸ್ವಾಮೀಜಿ, ಸ್ವಾಮೀಜಿ ಬನ್ನಿ ನೀವು.
Kumar
ಬನ್ನಿ ಎಲ್ಲರೂ ಬನ್ನಿ ಸರ್, ಬನ್ನಿ ಎಲ್ಲರೂ ಬನ್ನಿ, ಬನ್ನಿ ಎಲ್ಲರೂ.
ಮಮತಾ ಬನ್ನಿ.
ಬನ್ನಿ ಎಲ್ಲರೂ.
I'll have to send my wife next picture.
ಬನ್ನಿ.
ಇದು ನಿಮ್ಮನ್ನು ಮೀಟ್ ಮಾಡೋ ಇದ್ರಲ್ಲಿ I got to meet somebody after 40 years we are meeting. We were in California together.
ಬನ್ನಿ ಸರ್.
ಇದು ಬಿಸಿಲು ಬೀಳುತ್ತೆ ನೋಡು.
ಇಲ್ಲ, ಸರಿ.
ಸರಿ
ಬಂದಿದೆಯಾ? ಬಂದಿದೆಯಾ? ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ.
ದೀಪಕ, ಹೆಲ್ಮೆಟ್ ಹಾಕೊಂಡ್ರೆ ಕೊಟ್ಬಿಡು, ಅವ್ನು ತೆಗಿತಾನೆ, ನೀನ್ ಬಾ.
ಇಲ್ಲ, ಎಲ್ಲರೂ ಎರಡೆರಡು ಹೆಜ್ಜೆ ಆ ಕಡೆ ಒಂಚೂರು ಆ ಕಡೆಗೆ ಹೋಗ್ತೀರಾ? ಇಲ್ಲೊಂಚೂರು ತುಂಬಾ ಶೇಡ್ ಇದೆ. ಯಾ.
ಶೇಡ್ ಇದ್ರೆ ಬೇಕಾದ್ರೆ ಕಿಂದ ಕೆಳಗಡೆ ಕೂತ್ಕೊಂಡು ಮಾತಾಡ್ತೀನಿ. ಕ್ಲೀನಾಗಿ ಬರ್ಲಿ ಅದನ್ನ ಡಾಕ್ಯುಮೆಂಟ್ ಅಲ್ವಾ? ಅದೇ ನಂಗೆ ಸಂಕೋಚ ಇಲ್ಲ, ಬರೋದು ಬಂದಿದ್ದೀನಂತೆ.
ಇಲ್ಲ, ಮಾಡಿ.
ಓಕೆ, you please just ಹೋಗು, ಕೂತ್ಕೊಳ್ಳಿ. ಸರಿ.
ಮಮತಾ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ವಿಶೇಷವಾದಂಥ ದಿನ. ಇವತ್ತು ಬಾಲಗಂಗಾಧರ ಸ್ವಾಮೀಜಿಯವರನ್ನ ಸ್ಮರಿಸಿಕೊಂಡು ಬಾಲಗಂಗಾಧರನಾಥ ಸ್ವಾಮೀಜಿಯವರು ಏನು ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ಮತ್ತು ಎಲ್ಲ ವರ್ಗದ ಜನರಿಗೆ ಏನು ಒಂದು ಉಪದೇಶವನ್ನು ಕೊಟ್ಟು ಮಠಮಾನ್ಯವನ್ನು ಕಟ್ಟಿ ಆ ಧರ್ಮಗಳು, ಆ ಜಾತಿಗಳು ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ನೀಡಿದ್ರು. ಇದು ನಾವೆಲ್ಲ ಕೂಡ ಅದರ ಮುಂದಾಲೋಚನೆಯನ್ನ ನಾವೆಲ್ಲ ಗಮನಿಸಬೇಕು. ಇವತ್ತು ನಾನು ಹಿಂದೆ ಕೂಡ ಇಲ್ಲಿಗೆ ಬಂದಿದ್ದೆ. ಬಂದು ಅವರು ಈ ಪವಿತ್ರವಾದಂತಹ ಜಾಗವನ್ನ ಪಡೆದು ಇಲ್ಲಿ ಕಾಲಭೈರೇಶ್ವರನ ದೇವಸ್ಥಾನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಈ ಅಮೆರಿಕದಲ್ಲಿರುವಂಥ ಎಲ್ಲ ನಮ್ಮ ಎಲ್ಲ ವರ್ಗದ ಜನರು ಕೂಡ ಈ ಭಕ್ತಂಗೂ ಭಗವಂತನಿಗೂ ಸಂಬಂಧವನ್ನ ನಡೆಸಬೇಕು, ಕಾಲಭೈರೇಶ್ವರನ ಕೃಪೆ ಪಾತ್ರ ಆಗಬೇಕು ಅಂತ ಹೇಳಿ ಈ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಇದಕ್ಕೆ ನೀವೆಲ್ಲ ಬಹಳ ಜನ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲ ಅಂತಂದ್ರೆ ಇದು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಈ ಜವಾಬ್ದಾರಿಯನ್ನ ಬಾಲಗಂಗಾಧರ ಸ್ವಾಮೀಜಿಯವರು ಅವ್ರ ಮೇಲೆ ನಂಬಿ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಅವರೊಬ್ಬರ ಕೈಲಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಜನ, ಸಾವಿರಾರು ಜನ ಈ ಕೈ ಇರದೇ ದಾನವನ್ನು ಮಾಡಲಿಕ್ಕೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಆ ದೇವಾಲಯವನ್ನ ಮನೆ ಹುಷಾರೋ ಮಠ ಹುಷಾರೋ ಅಂತ ನಮ್ಮ ಹಿರಿಯರು ಹೇಳ್ಕೊಡ್ತಾರೆ. ಹಂಗೆ ನಮ್ಮ ಮನೆ ಯಾವ ರೀತಿ ಕಾಪಾಡ್ತೀವೋ ನಮ್ಮ ಮಠವನ್ನು ಕೂಡ ನಾವು ಕಾಪಾಡುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ಒಂದು ನಂಬಿಕೆ.
ನೀವು ನಂಬಿರೋಂಥ ದೇವರು, ನಿಮ್ಮ ನಂಬಿರೋಂಥ ಸಮಾಜ, ನೀವು ನಂಬಿರೋಂಥ ಗುರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಮಗೆ ಆಶೀರ್ವಾದ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ಈ ಮಠ ಬೆಳೆಸುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಆದ್ರಿಂದ ನಾನು ಎಷ್ಟೇ ದೊಡ್ಡ ಸ್ಥಾನದಲ್ಲಿ ಇದ್ರೂ ಕೂಡ, ಭಗವಂತ ನಮ್ಗೆ ಕೊಟ್ಟಿದ್ರು ಕೂಡ, ಕೊನೆಗೆ ನಮ್ಮ ಬದುಕು, ನಮ್ಮ root, if you forget the root, you will not get the fruit ಅಂತ ಅನೇಕ ಸಂದರ್ಭದಲ್ಲಿ ನಾನು ಹೇಳ್ತಾ ಇರ್ತೇನೆ. ಹಂಗೆ ನಿಮ್ಮ ರೂಟು ನೀವು ಮರಿಬೇಡಿ, ನಿಮ್ಮ ಸಮಾಜ ನೀವು ಮರಿಬೇಡಿ, ನಿಮ್ಮ ಧರ್ಮ ನೀವು ಬಿಡಬೇಡಿ. ಇದನ್ನ ಉಳಿಸಿ ಬೆಳೆಸಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.